ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ಇದೇ ಜುಲೈ ಹನ್ನೆರಡರಂದು ಹುಟ್ಟುಹಬ್ಬ. ಆ ದಿನಕ್ಕೆ ಏನಾದರೂ ಸ್ಪೆಷಲ್ ಗಿಫ್ಟ್ ಅಭಿಮಾನಿಗಳಿಗೆ ಸಿಗಲಿದೆಯೇ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಆದ್ರೆ ಶಿವಣ್ಣ ಅದಕ್ಕೂ ಮುನ್ನವೇ ಫ್ಯಾನ್ಸ್ಗೆ ಉಡುಗೊರೆ ನೀಡಿದ್ದಾರೆ. ಹೌದು, ಅವರ ಹೊಸ ಸಿನಿಮಾದ ಶೀರ್ಷಿಕೆ ಘೋಷಣೆ ಆಗಿದೆ. ಶಿವಣ್ಣನಿಗಾಗಿ ಹೇಮಂತ್ ಎಂ ರಾವ್ ನಿರ್ದೇಶನ ಮಾಡಲಿರುವ ಈ ಸಿನಿಮಾಗೆ ಭೈರವನ ಕೊನೆ ಪಾಠ ಅಂತ ಹೆಸರಿಡಲಾಗಿದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ನಿರ್ದೇಶಕ ಹೇಮಂತ್ ಎಂ ರಾವ್ ಒಟ್ಟಿಗೆ ಸಿನಿಮಾ ಮಾಡ್ತಾರೆ ಅಂದಾಗ ದೊಡ್ಡ ಮಟ್ಟದ ನಿರೀಕ್ಷೆಯು ಹುಟ್ಟುಕೊಂಡಿತ್ತು. ಅಪ್ಪಟ ಕನ್ನಡ ಶೀರ್ಷಿಕೆಗಳನ್ನೇ ಮೊದಲಿನಿಂದಲೂ ತಮ್ಮ ಸಿನಿಮಾಗಳಿಗೆ ಇಡ್ತಾರೆ ನಿರ್ದೇಶಕ ಹೇಮಂತ್ ಎಂ ರಾವ್. ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಕವಲುದಾರಿ, ಸಪ್ತಸಾಗರದ ಆಚೆಯಲ್ಲೋ ಈ ರೀತಿಯ ಕಾವ್ಯಾತ್ಮಕ ಶೀರ್ಷಿಕೆಗಳನ್ನೇ ಆಯ್ಕೆ ಮಾಡಿಕೊಳ್ತಾರೆ. ಇದೀಗ ಶಿವಣ್ಣ ಜೊತೆಗೆ ಮಾಡ್ತಾ ಇರುವ ಸಿನಿಮಾಗೆ ಭೈರವನ ಕೊನೆ ಪಾಠ ಅಂತ ಹೆಸರನ್ನ ಇಟ್ಟಿದ್ದಾರೆ. ಇದು ಕನ್ನಡದ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಭಾಷೆಯಲ್ಲಿ ಅಂದ್ರೆ ಒಟ್ಟು ನಾಲ್ಕು ಭಾಷೆಗಳಿಗೆ ತೆರೆ ತೆರೆಗೆ ಬರಲಿದೆ. ಜಗತ್ತಿನ ವಿಶಿಷ್ಟ ಶೀರ್ಷಿಕೆಗಳ ಪರಂಪರೆಯನ್ನ ಮುಂದಿನ ತಲೆಮಾರುಗಳಿಗೂ ತಲುಪಿಸುವ ಉದ್ದೇಶ ಈ ಸಿನಿಮಾದು. ಅದರಲ್ಲೂ ನಿರ್ದೇಶಕ ಹೇಮಂತ್ ಬಹಳವಾಗಿ ಇಷ್ಟಪಡುವ ಶಿವಣ್ಣ ಅವರ ಸಿನಿಮಾದ ಶೀರ್ಷಿಕೆಯ ಸೌಂದರ್ಯವನ್ನ ಸದಾಕಾಲ ನೆನಪಿರುವಂತೆ ಮಾಡೋದು ಅವರ ಬಯಕೆ. ಈ ಚಿತ್ರದಲ್ಲಿ ಭೈರವನೇ ಕೇಂದ್ರ ಪಾತ್ರವಾಗಿದ್ದು ಸಿನಿಮಾಕ್ಕೆ ಶೀರ್ಷಿಕೆ ಅಚ್ಚುಕಟ್ಟಾಗಿ ಹೊಂದುತ್ತೆ. ಅವನು ಮಾಡೋ ಪಾಠ ಯಾವುದು, ಅದನ್ನ ಕೊನೆ ಪಾಠ ಅಂತ ಹೇಳ್ತಾ ಇರೋದಾದ್ರೂ ಯಾಕೆ ಅನ್ನೋದೇ ಇಲ್ಲಿ ಸಿನಿಮಾದ ಮುಖ್ಯ ತಿರುಳು. ವಿಜೆಎಫ್ ಪ್ರೊಡಕ್ಷನ್ ಹೌಸ್ ಅಡಿಯಲ್ಲಿ ಡಾಕ್ಟರ್ ವೈಶಾಖ್ ಜೆ ಗೌಡ ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಿದ್ದಾರೆ.